ಹರೇ ರಾಮ, ಕೃಷ್ಣಂ ವಂದೇ ಜಗದ್ಗುರುಂ. ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ವರಮಹಾಲಕ್ಷ್ಮಿ ಹಬ್ಬ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ರೀಡಿಂಗ್ ಮಾಡೋಣ ಅಂತ ಹೇಳಿದ್ದೆ. ಇವತ್ತು ತಾವೆಲ್ಲರೂ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಕೆಲಸದ ಬಗ್ಗೆ ಇದನ್ನು ಮಾಡಲಾ ಬೇಡವಾ, ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ರೀಡಿಂಗ್ನ ನೋಡೋಣ. ಅದರ ಉತ್ತರ ಇವತ್ತು ದೇವರ ಒಂದು ಆಶೀರ್ವಾದದ ಮುಖಾಂತರ ಇದು ಮೆಸೇಜ್ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ Yes or No ನೋಡೋದಾದರೆ ಎಸ್, ನೀವು ಮನಸ್ಸಿನಲ್ಲಿ ಏನು ಸಂಕಲ್ಪವನ್ನು ಇಟ್ಕೊಂಡಿದ್ದೀರೋ, ಏನು ಉದ್ದೇಶ ಇದೆಯೋ, ಯಾವ ವಿಚಾರವನ್ನು ನೀವಿಲ್ಲಿ ಅಂದ್ಕೊಂಡಿದ್ದೀರೋ ಈ ಒಂದು ವಿಷಯನ ಮಾಡಲಾ ಬೇಡವಾ, ಅಥವಾ ನಾನು ಅಂದ್ಕೊಂಡಿರೋ ಒಂದು ವಿಷಯ, ವಿಚಾರ ಅಥವಾ ವ್ಯವಹಾರ ಇರಬಹುದು, ಆಗುತ್ತಾ ಇಲ್ವಾ ಅನ್ನುವಂತಹ ಒಂದು ವಿಷಯಕ್ಕೆ ಇವತ್ತು ಮೆಸೇಜ್ ಬಂದು ಎಸ್, ನೀವು ಅಂದ್ಕೊಂಡಿರುವಂತಹ ನಿಮ್ಮ ಉದ್ದೇಶ ಈಡೇರುತ್ತೆ, ಅಥವಾ ನೀವು ಮಾಡಬಹುದು, ಏನು ಅಂದ್ಕೊಂಡಿದ್ರೋ ಆ ಕೆಲಸನ ಮಾಡಬಹುದು. ಹಾಗೆ ನೀವೇನಾದರೂ ಆಗುತ್ತಾ ಇಲ್ವಾ ಅಂತ ಅಂದ್ಕೊಂಡಿದ್ರೆ ಖಂಡಿತ ಒಳ್ಳೆಯದಾಗತ್ತೆ, ಎಸ್ ಅಂತ ರೀಡಿಂಗ್ ಇದೆ. ಧನ್ಯವಾದಗಳು.